ಪಟ್ಟಣ ಪಂಚಾಯತ್ ಸರ್ಕಾರಿ ಸ್ವತ್ತು ಉಳ್ಳವರು ಗುಳುಂ, ಭ್ರಷ್ಟಾಚಾರಕ್ಕೆ ಕೊನೆ ಇಲ್ಲ: ಮೋಹನ್ ಗಂಭೀರ ಆರೋಪ. ತುರುವೇಕೆರೆ ಪಟ್ಟಣದ ವಿವಿಧೆಡೆ ಪಟ್ಟಣ ಪಂಚಾಯಿತಿಗೆ ಸೇರಿದ ಸರ್ಕಾರಿ ಸ್ವತ್ತನ್ನು ಯಾವುದೇ ಹರಾಜು ಪ್ರಕ್ರಿಯೆ ಇಲ್ಲದೆ, ಜಿಲ್ಲಾಧಿಕಾರಿಗಳ ಅನುಮತಿಗಳಿಲ್ಲದೆ ಉಳ್ಳವರಿಗೆ ಖಾತೆ ಮಾಡಿದ್ದಾರೆ ಎಂದು ಆರ್ಟಿಐ ಕಾರ್ಯಕರ್ತ ಮೋಹನ್ ಅವರು ಆರೋಪಿಸಿದ್ದಾರೆ. ಪಟ್ಟಣ ಪಂಚಾಯತ್ ಆವರಣದಲ್ಲಿ ದಲಿತ ಸಂಘರ್ಷ ಸಮಿತಿ ವ- ಅಂಬೇಡ್ಕರ್ ವಾದ ತಾಲೂಕು ಸಂಚಾಲಕ ಕೃಷ್ಣ ಮಾದಿಗ ಹಾಗೂ ಆರ್ಟಿಐ ಕಾರ್ಯಕರ್ತ ಮೋಹನ ಮಾಧ್ಯಮಗಳೊಂದಿಗೆ ಮಾತನಾಡಿ, ಪಟ್ಟಣ ಪಂಚಾಯಿತಿಯಲ್ಲಿ ಅಧಿಕಾರಿಗಳು ಮತ್ತು ಕೆಲ ಸದಸ್ಯರು ಹಣದ ವ್ಯಾಮೋಹದಿಂದ ಸರ್ಕಾರಿ ಸ್ವತ್ತು ಉಳ್ಳವರ ಪಾಲಾಗಿದೆ. ಜೊತೆಗೆ ಭ್ರಷ್ಟಾಚಾರ ಅನ್ನೋದು ರುದ್ರ ನರ್ತನ ಮಾಡ್ತಾ ಇದೆ. ಪಟ್ಟಣದಲ್ಲಿ ಪಟ್ಟಣ ಪಂಚಾಯಿತಿ ಜೊತೆಗೆ ಏನೂ ಅರಿಯದೆ ಕೆಲ ಸಾರ್ವಜನಿಕರ ಸ್ವತ್ತನ್ನು ಹಣದ ವ್ಯಾಮೋಹಕ್ಕೆ ಬಿದ್ದು ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳನ್ನು ಒಳಗೊಂಡಂತೆ ಕೆಲ ಸದಸ್ಯರ ಕುಮ್ಮಕ್ಕಿನಿಂದ ಉಳ್ಳವರ ಪಾಲಿಗೆ ಖಾತೆ ಮಾಡಿದ್ದು, ಪಟ್ಟಣದ ವಿವಿಧೆಡೆ ಸರ್ಕಾರಿ ಸ್ವತ್ತನ್ನು ಯಾವುದೇ ಹರಾಜು ಪ್ರಕ್ರಿಯೆ ಇಲ್ಲದೆ, ಜಿಲ್ಲಾಧಿಕಾರಿಗಳ ಅನುಮತಿಗಳಿಲ್ಲದೆ ಉಳ್ಳವರಿಗೆ ಖಾತೆ ಮಾಡಿಸಿದ್ದಾರೆ ಎಂದು ಆರೋಪಿಸಿದರು. ಸರ್ಕಾರಿ ಸ್ವತ್ತನ್ನು ಅಧಿಕಾರಿಗಳು ಕೆಲ ಸದಸ್ಯರು ಸೇರಿ ಉಳ್ಳವರ ಹೆಸರಿಗೆ ಖಾತೆ ಮಾಡಿರುವ ಬಗ್ಗೆ, ಸರ್ಕಾರಿ ಗಲ್ಲಿಯ ಜಾಗವನ್ನು ಕಟ್ಟಡ ನಿರ್ಮಿಸಲು ಅನುಮತಿ ನೀಡಿರುವ ಬಗ್ಗೆ, ಅಲ್ಲದೆ ಪಟ್ಟಣ ಪಂಚಾಯಿತಿಗೆ ಭ್ರಷ್ಟಾಚಾರದ ಕುರಿತು ಮಾಹಿತಿಯನ್ನು ನೀಡಲು ಅರ್ಜಿ ಕೂಡ ಹಾಕಿದರೂ ಸಹ ಯಾವುದೇ ಹಿಂಬರಹ ನೀಡದೆ, ಮಾಹಿತಿಯನ್ನು ನೀಡದೆ ಕೇವಲ ಕಾಟಾಚಾರಕ್ಕೆ ಅರ್ಜಿಯನ್ನು ಪಡೆದುಕೊಂಡು ಮೂಲೆಗೆ ಬಿಸಾಡಿರುವುದು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ಕೆಲಸವಾಗಿದೆ. ಇನ್ನು ಮುಂದುವರೆದು ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಎಂದೆಲ್ಲ ಕೆಲ ಸದಸ್ಯರ ಮೂಲಕ ದೂರವಾಣಿ ಕರೆ ಮಾಡಿ ಧಮಕಿ ಕೂಡ ಹಾಕಿಸಿದ್ದಾರೆ. ಈಗಾಗಲೇ ದೂರವಾಣಿ ಮೂಲಕ ಕರೆ ಮಾಡಿ ನನ್ನನ್ನು ಬೆದರಿಸುವ ಎಲ್ಲ ರೆಕಾರ್ಡ್ಗಳನ್ನು ಸಿಡಿ ಮಾಡಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ಕೂಡ ಸಲ್ಲಿಸಿದ್ದು, ಅದರ ತನಿಖೆ ಈಗಾಗಲೇ ನಡೀತಾ ಇದ್ದು, ಇದರ ವಿವರ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಯಲಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ನ್ಯಾಯ ಒದಗಿಸಿಕೊಡುವಂತೆ ಆಗ್ರಹಿಸಿದ್ದಾರೆ. ಕರ್ನಾಟಕದಲ್ಲಿ ಹೊಸ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಕೃಷ್ಣಸ್ವಾಮಿ ಅವರು ಮಾತನಾಡಿ, ಕೂಡಲೇ ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಯವರು ಈ ಅವ್ಯವಹಾರದ ಕುರಿತು ಮಾಹಿತಿ ಪಡೆದು ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಹದಿನೈದು ದಿವಸದೊಳಗಾಗಿ ಕಾನೂನು ಕ್ರಮ ಜರುಗಿಸದೇ ಇದ್ದರೆ ಪಟ್ಟಣ ಪಂಚಾಯತ್ ಮುಂದೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ವಿವಿಧ ಪರ ಸಂಘಟನೆಗಳ ಒಂದು ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು. ಪಟ್ಟಣ ಪಂಚಾಯಿತಿಗೆ ಸೇರಿದ ಲಕ್ಷಾಂತರ ರೂಪಾಯಿಗಳನ್ನು ಕಬಳಿಸಲು ಹುನ್ನಾರ ಮಾಡಿರುವ ಕುರಿತು ಇನ್ನು ಹಲವು ಭ್ರಷ್ಟಾಚಾರಗಳ ಮಾಹಿತಿಯನ್ನು ಈಗಾಗಲೇ ಮಾಹಿತಿ ಹಕ್ಕು ಅಧಿನಿಯಮ ಕಾಯ್ದೆಯಡಿ ಮಾಹಿತಿ ಪಡೆದಿದ್ದು, ಲೋಕಾಯುಕ್ತರಿಗೂ ಇದರ ಬಗ್ಗೆ ದೂರನ್ನು ಸಹ ನೀಡಿದ್ದು, ಇಂದು ಸಂಜೆ ಜಿಲ್ಲಾಧಿಕಾರಿಯವರಿಗೆ ಇಮೇಲ್ ಮೂಲಕ ದೂರನ್ನು ಸಲ್ಲಿಸಿ ನಂತರ ನೇರವಾಗಿ ಪಟ್ಟಣ ಪಂಚಾಯಿತಿಯಲ್ಲಿ ನಡೀತಾ ಇರುವ ಅವ್ಯವಹಾರಗಳನ್ನು ಉನ್ನತ ಮಟ್ಟದ ಅಧಿಕಾರಿಗಳಿರುವ ಸಮಿತಿಯನ್ನು ರಚನೆ ಮಾಡಿ ತನಿಖೆ ನಡೆಸಿ ಈ ಭ್ರಷ್ಟಾಚಾರದಲ್ಲಿ ಯಾರೆಲ್ಲ ಅಧಿಕಾರಿಗಳು ಸದಸ್ಯರು ಭಾಗಿಯಾಗಿದ್ದಾರೋ ಅವರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿದರು. ಸಂದರ್ಭದಲ್ಲಿ ರಾಜ್ಯ ಮಾಹಿತಿ ಹಕ್ಕು ಪ್ರಧಾನ ಕಾರ್ಯದರ್ಶಿ ರುದ್ರೇಶ್, ತಾಲೂಕು ಆರ್ಟಿಐ ಅಧ್ಯಕ್ಷ ದೊರೆಸ್ವಾಮಿ, ಕನ್ನಡದ ಕಂದ ವೆಂಕಟೇಶ್, ಕರ್ನಾಟಕ ರಕ್ಷಣಾ ವೇದಿಕೆಯ ಮುನಿಯೂರು ಮಂಜುನಾಥ್, ಹರೀಶ್, ದೇವರಾಜ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ವಂದನೆಗಳನ್ನು ತಿಳಿಸ್ತಾ, ಏನೀಗ ನಮ್ಮ ಸ್ನೇಹಿತರು ತಿಳಿಸಿದ ಹಾಗೆ ತುರುವೇಕೆರೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಪಟ್ಟಣ ಪಂಚಾಯಿತಿಯ ಸ್ವತ್ತುಗಳನ್ನ ಕುಮಾರ್ ಅಂತೇಳಿ ಸಾಮಾಜಿಕ ಹೋರಾಟಗಾರ, ಈ ಒಂದು ಏನು ತುರುವೇಕೆರೆ ತಾಲೂಕಿನಲ್ಲಿ ಎಷ್ಟು ಅವ್ಯವಹಾರ ಆಗಿದೆ ಅಂತ ಅಂತ ಹೇಳ್ತಾ ಹೋದ್ರೆ ನಮ್ಮ ಸ್ನೇಹಿತರು ಹೇಳಿದ ಹಾಗೆ ಪಟ್ಟಣ ಪಂಚಾಯಿತಿಯ ಸ್ವತ್ತುಗಳನ್ನ ಯಾರ ಗಮನಕ್ಕೂ ಬರ್ದೇನೆ ಸರ್ಕಾರದ ನಿಯಮಗಳನ್ನ ಮೀರಿ ಹರಾಜು ಪ್ರಕ್ರಿಯೆಯಲ್ಲಿ ಮಾಡಿದೀವಿ ಅಂತೇಳಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಆಸ್ತಿಗಳನ್ನ ಯಾರ ಗಮನಕ್ಕೆ ಬರ್ದೇನೆ ಕೂತ್ಕೊಂಡು ಬೇರೆಯವರಿಗೆ ಖಾತೆಯನ್ನ ಮಾಡಿರ್ತಾರೆ. ಕೇವಲ ಒಂದು ಎರಡಲ್ಲ, ತುರುವೇಕೆರೆ ಪಟ್ಟಣದ ಸುತ್ತ ಅನೇಕ ಸ್ವತ್ತುಗಳನ್ನ ಏನು ಯಾರ ಗಮನಕ್ಕೂ ತರದೇ ಅವ್ರಿಗೆ ಬೇಕಾದಂತ ವ್ಯಕ್ತಿಗಳಿಗೆ ಅಲ್ಲಿ ತುಂಬಾ ಭ್ರಷ್ಟಾಚಾರ ನಡೀತಿದೆ. ಇವನ್ ಇಲ್ಲಿ ಸದಸ್ಯರಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿ ಎಲ್ಲರೂ ಶಾಮೀಲಾಗಿ ಏನು ಇಲ್ಲಿ ಸರ್ವೆ ನಂಬರ್ ಐನೂರ ಮೂವತ್ತೈದರಲ್ಲಿ ನಲವತ್ತೈದು ಇಂಟು ಮೂವತ್ತೈದು ಅಳತೆಯ ಒಂದು ನಿವೇಶನವನ್ನ, ಹಾಗೆ ಐನೂರ ಮೂವತ್ತಾರು ನಲವತ್ತೈದು ಮೂವತ್ತೈದು ನಿವೇಶನವನ್ನ, ಹಾಗೆ ಜನತಾ ಕ್ಲಿನಿಕ್ ಮುಂಭಾಗ ಇರುವಂತಹ ಕೋಟ್ಯಾಂತರ ಬೆಲೆ ಬಾಳುವಂತಹ ನಿವೇಶನವನ್ನ ನಾವು ಕಿಮ್ಮತ್ತಣವನ್ನು ಕಟ್ಟಿಸ್ಕೊಂಡಲೆ ಮತ್ತೆ ಜಿಲ್ಲಾಧಿಕಾರಿಗಳ ಅನುಮತಿಯನ್ನು ಪಡೆದಲೆ ಹರಾಜು ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ಆಗಿದೆ ಅಂತೇಳಿ ಅವರಿಗೆ ಈ ಖಾತೆಯನ್ನ ಮಾಡಿಕೊಟ್ಟಿದ್ದಾರೆ. ಈ ಬಗ್ಗೆ ನಾನು ಭೂ ಕಬಳಿಕೆ ವಿಶೇಷ ನ್ಯಾಯಾಲಯಕ್ಕೆ ಕಂಪ್ಲೇಂಟ್ ಅನ್ನು ಹಾಕಿದ್ದಕ್ಕೆ ಡಾಕ್ಯುಮೆಂಟ್ ಕೊಡಿ ಅಂತ ಹೇಳಿ ಕೊಟ್ಟು ಎಂಟು ತಿಂಗಳಾಗಿದೆ. ಎಂಟು ತಿಂಗಳಿಂದ ಇದುವರೆಗೂ ಸಹ ಒಂದೇ ಒಂದು ಚಿಕ್ಕ ಡಾಕ್ಯುಮೆಂಟ್ ಸಹ ನಂಗೆ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರೆ ಅವ್ರು ಅಲ್ಲಿ ಮಾಡಿರೋದು ಫೋರ್ಜರಿ ಆಗಿದೆ. ಅವ್ರು ಕೊಟ್ಟರೆ ಸಿಗಾಕತ್ತೀವಿ ಅಂತ ಹೇಳಿ ಎಂಟು ತಿಂಗಳು ನೋಡಿ ಅರ್ಜಿಯನ್ನು ನಾನು ಕೊಟ್ಟಿದ್ದೀನಿ, ಕೊಟ್ಟು ಎಂಟು ತಿಂಗಳಾಗಿದೆ. ಎಂಟು ತಿಂಗಳಿಂದಲೂ ಒಂದೇ ಒಂದು ಹಿಂಬರನ್ನು ಕೊಟ್ಟಿಲ್ಲ. ನಿಯಮ ಏನ್ ಹೇಳುತ್ತೆ, ಯಾವುದೇ ಅರ್ಜಿಯನ್ನ ಕೊಟ್ರೆ ನಲವತ್ತೈದು ದಿವಸದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಒಂದು ಹಿಂಬರನ್ನ ಕೊಡಿ ಅಂತ ಹೇಳುತ್ತೆ. ಈ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಎಷ್ಟು ತೊಡಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಏನಪ್ಪಾ ಅಂದ್ರೆ, ಒಟ್ಟು ಎಂಟು ತಿಂಗಳಾದ್ರೂ ಇದುವರೆಗೂ ಒಂದೇ ಒಂದು ಹಿಂಬರ ಕೊಟ್ಟಿಲ್ಲ. ಏನು ಇದ್ರ ಬಗ್ಗೆ ಲೋಕಾಯುಕ್ತದಲ್ಲಿ ಆಗ್ಲೇ ಆಲ್ರೆಡಿ ದೂರನ್ನ ದಾಖಲಿಸಿದೀವಿ. ಲೋಕಾಯುಕ್ತರು ವಿಶೇಷ ತನಿಖೆಯನ್ನ ಮಾಡ್ತಿದ್ದಾರೆ. ಮೊನ್ನೆ ಲೋಕಾಯುಕ್ತ ತುರುವೇಕೆರೆ ಭೇಟಿಯನ್ನ ಕೊಟ್ಟಾಗಲೂ ಸಹ ಇದ್ರ ಬಗ್ಗೆ ಮಾತಾಡಿದ್ಕೆ ಇನ್ನೊಂದು ವಿಶೇಷವಾದ ಪ್ರಕರಣ ನಾವು ವಿಶೇಷವಾಗಿ ತನಿಖೆ ಮಾಡ್ತೀವಿ ಅಂತೇಳಿ ಆ ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದಾರೆ. ಹೀಗೆ ಭ್ರಷ್ಟಾಚಾರದಲ್ಲಿ ತೊಡಗಿ ಅನೇಕ ಸೈಟ್ಗಳನ್ನ ಮಾಡ್ಕೊಟ್ಟಿದ್ದಾರೆ. ಲೋಕಾಯುಕ್ತರು ಬಂದು ಕಂಪ್ಲೇಂಟ್ ಕೊಟ್ಟಾದ ಮಾರನೇ ದಿನನೇ ಹೊಸದಾಗಿ ನೂರ ತೊಂಬತ್ತಾರು ಅಡಿ ಒಂದು ಮತ್ತೆ ಒಂಬೈನೂರ ಹನ್ನೆರಡು ಅಡಿ ಹೊಸ ಖಾತೆಯನ್ನು ಸೃಷ್ಟಿ ಮಾಡಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಇವರಿಗೆ ಯಾವುದೇ ರೀತಿಯಾದ ಭಯ ಇಲ್ಲ.
ಸ್ಥಳ ಸ್ಥಳ ಹೇಳಿ, ಸ್ಥಳ.
ಅಧಿಕಾರಿಗಳಿಗೆ ಸ್ಥಳ ಇಲ್ಲಿ ಕೆರೆ ರಸ್ತೆ ಪಕ್ಕ, ಕೆರೆ ರಸ್ತೆ ಪಕ್ಕದಲ್ಲಿ ಮಾಡಿದ್ದಾರೆ ಅಂದ್ರೆ ಲೆಕ್ಕ ಹಾಕಬೇಕು ನಾವು. ಈ ಅಧಿಕಾರಿಗಳಿಗೆ ಯಾವುದೇ ರೀತಿಯಾದ ಭಯ ಇಲ್ಲ, ಯಾವ್ದು ಯಾರಿಗೂ ಕೇರ್ ಮಾಡ್ತಿಲ್ಲ. ಯಾವ ಲೋಕಾಯುಕ್ತರ ಆಗ್ಬೋದು, ಏನೇ ಆಗ್ಬೋದು, ಯಾರಿಗೂ ಕೇರ್ ಮಾಡ್ದಲೆ ರಾಜಾರೋಷವಾಗಿ ಹಣದ ಆಸೆಗೆ ಬಲಿಯಾಗಿ ಇವರೆಲ್ಲ ಖಾತೆಯನ್ನ ಮಾಡ್ಕೊಡ್ತಾ ಇದ್ದಾರೆ. ಬಡಬಗ್ರಿಗೆ ಎಷ್ಟೋ ಜನಕ್ಕೆ ನಿವೇಶನಗಳಿಲ್ಲ, ಸಂಘ ಸಂಸ್ಥೆಗಳು ಕಟ್ಕೊಳ್ಳೋದಕ್ಕೆ ಜಾಗ ಇಲ್ಲ, ದೇವಸ್ಥಾನಗಳು ಕಟ್ಟೋದಕ್ಕೆ ಜಾಗ ಇಲ್ಲ. ಆದ್ರೆ ಉಳ್ಳಂತ ಶ್ರೀಮಂತರಿಗೆ ಪಟ್ಟಣ ಪಂಚಾಯತಿ ಸ್ವತ್ತುಗಳನ್ನ ಇವರು ಖಾತೆಯನ್ನು ಮಾಡ್ಕೊಡ್ತಾ ಇದ್ದಾರೆ. ನೋಡಿ, ನೀವು ನೋಡಿರ್ಬೋದು, ಎಂ ಆರ್ ನೈನ್ಟೀನ್ ಅಲ್ಲಿ ಪುರಸಭೆಯ ಸ್ವತ್ತು ಅಂತಿದೆ. ಆದ್ರೆ ಆ ಪುರಸಭೆಯ ಸ್ವತ್ತನ್ನು ರೌಂಡ್ ಹಾಕಿ ಬೇರೆಯವ್ರ ಖಾತೆ ಮಾಡ್ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ನಲವತ್ತೈದು ಇಂಟು ಮೂವತ್ತೈದು ಪುರಸಭೆ ಸ್ವತ್ತು, ರೆಡ್ಡಿಂಗ್ ಅಲ್ಲಿ ರೌಂಡ್ ಮಾರ್ಕ್ ಹಾಕಿ ಗೋವಿಂದ ನಾಯಕ ಮತ್ತು ಇಂಥವ್ರಿಗೆ ಅಂತೇಳಿ ಮಾಡ್ಕೊಟ್ಟಿದ್ದಾರೆ. ಇದೇ ರೀತಿ ಅನೇಕ ದಾಖಲೆಗಳನ್ನ ತಿದ್ದುಪಡಿ ಮಾಡಿದ್ದಾರೆ. ಎಂ ಆರ್ ನೈನ್ಟೀನ್ ಕಾಪಿಯನ್ನು ತೆಗೆದು ಚೆಕ್ ಮಾಡಿದ್ರೆ ಅಲ್ಲಿರುವಂತಹ ಪುರಸಭೆ ಸ್ವತ್ತುಗಳೆಲ್ಲ ಈಗ ಕಣ್ಮರೆಯಾಗಿದ್ದಾವೆ. ಹಾಗಾಗಿ ಇದನ್ನು ವಿಶೇಷವಾಗಿ ಗಮನಿಸಬೇಕು ಅಂತೇಳಿ ನಾವು ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಜೊತೆಗೆ ಇದ್ರ ಬಗ್ಗೆ ತನಿಖೆ ಮಾಡಿ ಅಂತೇಳಿ ನಾವು ಈ ಒಂದು ನಗರ ಯೋಜನಾಭಿವೃದ್ಧಿ ಪ್ರಾಧಿಕಾರಕ್ಕೆ ಕಂಪ್ಲೇಂಟ್ ಅನ್ನು ಕೊಟ್ಟಾಗ ಅವರು ತನಿಖೆ ಮಾಡಕ್ಕೆ ಇವರೇ ನೇಮಕ ಮಾಡಿದ್ದಾರೆ. ಕಳ್ಳರನ್ನ ಹಿಡೀರಿ ಅಂತ ನಾವು ಕಂಪ್ಲೇಂಟ್ ಕೊಟ್ರೆ ಕಳ್ಳರನ್ನೇ ತಿರ್ಗಾ ಆಯ್ಕೆ ಮಾಡಿ ಹಿಡೀರಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈಗಾಗಲೇ ತಂದಿದ್ದೀನಿ. ಸ ನಮ್ಮ ಸ್ನೇಹಿತರು ಹೇಳಿದ ರೀತಿ ಇವತ್ತು ಸಂಜೆ ನಾವು ಇಮೇಲ್ ಮುಖಾಂತರ ಕಂಪ್ಲೇಂಟ್ ಅನ್ನು ಕೊಟ್ಟು ನಾಳೆ ಬೈ ಹ್ಯಾಂಡ್ ಆಗಿ ಕಂಪ್ಲೇಂಟ್ ಅನ್ನು ಕೊಡ್ತಾ ಇದ್ದೀವಿ. ಇನ್ನು ಹತ್ತರಿಂದ ಹದಿನೈದು ದಿವಸದೊಳಗೆ ವಿಶೇಷವಾದ ಒಂದು ತಂಡವನ್ನು ರಚನೆ ಮಾಡಿ ಈ ಎಲ್ಲಾ ಸ್ವತ್ತುಗಳನ್ನ ಪುನಃ ಚೆಕ್ ಮಾಡಿ ಮೊದಲಿಂದ ಡಾಕ್ಯುಮೆಂಟ್ ಯಾವ ರೀತಿ ತಿದ್ದುಪಡಿ ಆಗಿದೆ, ಎಲ್ಲಿ ಅನ್ಯಾಯ ಆಗಿದೆ, ಯಾರು ಮಾಡಿದ್ದಾರೆ, ಇದು ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಗುರುತಿಸಿ ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆಯನ್ನು ಕೊಟ್ಟು ಆ ಏನು ಜಾಗಗಳಿದಾವೆ ಅದನ್ನ ಮತ್ತೆ ಪುನಃ ಪಟ್ಟಣ ಪಂಚಾಯತಿ ಸ್ವತ್ತಿಗೆ ತಗೊಂಡು ಪಟ್ಟಣ ಪಂಚಾಯತಿ ಸ್ವತ್ತು ಅಂತೇಳಿ ನಾಮಫಲಕವನ್ನು ಹಾಕ್ಬೇಕು. ಅಲ್ಲಿವರೆಗೂ ನಾವು ಹೋರಾಟ ನಿಲ್ಸಲ್ಲ. ಹದಿನೈದು ದಿನಗಳ ನಂತರ ಇದನ್ನು ಮುಗ್ ಇದನ್ನ ಬಗೆಹರಿಸಲಿಲ್ಲ ಅಂದ್ರೆ ನಾವು ಇಲ್ಲಿ ಅಹೋರಾತ್ರಿ ಧರಣಿಯನ್ನ ಕೂತ್ಕೋತೀವಿ. ನಮ್ಮ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ತಾಲೂಕು ಅಧ್ಯಕ್ಷರು ಮತ್ತೆ ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ, ಹಾಗೆ ದಲಿತ ಸಂಘರ್ಷ ಸಮಿತಿಯ ಲೀಡರ್ ಆದಂತಹ ನಮ್ಮ ಕೃಷ್ಣ ಸರ್ ನೇತೃತ್ವದಲ್ಲಿ, ಹಾಗೂ ಇನ್ನಿತರ ಅನೇಕ ನಮ್ಮ ಕನ್ನಡದ ಕಂದ ಅಂತ ಹೇಳಿರುವಂತಹ ಆ ನಮ್ಮ ಇವರ ಅವರ ಸಾರಥ್ಯದಲ್ಲಿ ಮತ್ತೆ ಇನ್ನೂ ಅನೇಕ ಸಂಘ ಸಂಘಟನೆಗಳು ಒಟ್ಟುಗೂಡಿ, ಯಾಕೆಂದ್ರೆ ಇದು ನಮ್ಮ ಪ್ರಾಪರ್ಟಿ ಅಲ್ಲ, ನನಗಿಂದ ಇದೇನು ಉಪಯೋಗ ಇಲ್ಲ. ಈ ಸಾರ್ವಜನಿಕರ ಆಸ್ತಿಯನ್ನ ಉಳಿಸಿದ್ರೆ ನಮ್ಮ ಮಕ್ಕಳಿಗೆ ನಮ್ಮ ಪೀಳಿಗೆಗೆ ಆಗುತ್ತೆ. ಹಾಗಾಗಿ ಎಲ್ಲ ಸಂಘಟನೆಗಳು ಸೇರಿ ಮುಂದಿನ ಹದಿನೈದು ದಿನಗಳಲ್ಲಿ ಇಲ್ಲಿ ಹಗಲು ಹಗಲು ರಾತ್ರಿ ಧರಣಿಯನ್ನು ಕೂತ್ಕೊಂಡು ನಾವು ಸ್ಟ್ರೈಕ್ ಮಾಡೋದ್ರ ಮುಖಾಂತರ ವಾಪಸ್ ತರಿಸುವಂತ ಕೆಲಸ ಮಾಡ್ತೀವಿ. ಇದನ್ನ ಜಿಲ್ಲಾಧಿಕಾರಿ ಮುಖ್ಯವಾಗಿ ಈ ವಿಡಿಯೋನ ನಾವು ಲೈವ್ ಅನ್ನು ಮಾಡಿದೀವಿ, ಜಿಲ್ಲಾಧಿಕಾರಿ ಕಲೆಕ್ಟರ್ ಮಾಡಿದೀವಿ. ಇದನ್ನ ಗಮನಿಸಿ ತಕ್ಷಣ ಇದಕ್ಕೊಂದು ವಿಶೇಷ ತಂಡವನ್ನು ರಚನೆ ಮಾಡಿ ಇನ್ನು ಈ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತೇಳಿ ಎಲ್ಲ ವೇದಿಕೆಯರ ಪರವಾಗಿ ಮತ್ತು ಪತ್ರಕರ್ತರ ಪರವಾಗಿ ಮೂಲ ಪತ್ರಕರ್ತರ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಕನ್ನಡ ರಕ್ಷಣಾ ವೇದಿಕೆಯ ನಮ್ಮ ಮಂಜುನಾಥ್ ಅವರು, ಮುಂದಿನ ಮಂಜುನಾಥ್ ಅವರು ಬಂದ್ರೆ ಅವರು ಸಹ ನಮ್ಮ ಸಂಘಟನೆ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ತುರುವೇಕೆರೆ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು, ಕನ್ನಡ ಸಂಘಟನೆಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾವೆ. ಯಾಕೆಂದ್ರೆ ಇದು ಯಾರ ಒಬ್ಬರ ಲಾಭಕ್ಕೋಸ್ಕರ ಮಾಡ್ತಾ ಇಲ್ಲ, ಎಲ್ಲರ ಸೊತ್ತು ಇದು. ಪಟ್ಟಣ ಪಂಚಾಯತಿ ಸೊತ್ತು ಅಂದ್ರೆ ಯಾರ್ದೋ ಒಬ್ರು ಸೊತ್ತಲ್ಲ, ಅದು ಎಲ್ಲರ ಸೊತ್ತು, ಎಲ್ರಿಗೂ ಬೇಕಾಗಿರೋದು. ಅದಕ್ಕೆ ಎಲ್ಲರೂ ಸೇರಿ ನಾವು ಹೋರಾಟವನ್ನ ಮಾಡ್ತೀವಿ. ಅದೇ ರೀತಿ ಈ ಒಂದು ಟೌನ್ ಬ್ಯಾಂಕ್ ಟೌನ್ ಬ್ಯಾಂಕಿನ ಒಂದು ಪಟ್ಟಣ ಪಂಚಾಯತಿಯ ಪ್ರಾಪರ್ಟಿಯನ್ನು ಇಪ್ಪತ್ತೈದು ವರ್ಷಗಳ ಹಿಂದೆ ಇಪ್ಪತ್ತು ಲಕ್ಷ ಹಣವನ್ನ ಟೌನ್ ಬ್ಯಾಂಕಿಗೆ ನಾವು ಇಷ್ಟು ಪರ್ಸೆಂಟ್ ಬಡ್ಡಿಗೆ ಅಂತೇಳಿ ಇಟ್ಟಿದ್ದು. ಆದ್ರೆ ಇಲ್ಲಿಗೆ ಸುಮಾರು ಇಪ್ಪತ್ತೈದು ವರ್ಷ ಆಗಿದೆ, ಒಂದು ಅರವತ್ತು ಲಕ್ಷ ಆಗಿರ್ಬೋದು ಅಂತ ಅನ್ಕೋತೀವಿ ಬಡ್ಡಿ ಎಲ್ಲ ಸೇರಿಸಿ. ಆದ್ರೆ ಇಲ್ಲಿ ರಾಜಕೀಯದಲ್ಲಿ ಪ್ರಭಾವವನ್ನು ಬೀರಿ ಏನೋ ಒಂದು ಹೈಕೋರ್ಟಲ್ಲಿ ಇದಿದೆ, ಕೋರ್ಟ್ ಇದೆ, ನಡೀತಾ ಇದೆ, ಕೇಸ್ ನಡೀತಾ ಇದೆ, ತುರುವೇಕೆರೆ ಕೋರ್ಟಲ್ಲೂ ಕೇಸ್ ನಡೀತಾ ಇದೆ. ಆದರೆ ಇಲ್ಲಿ ಒಳ ಒಳಗೆ ರಾಜಕೀಯ ಒಂದು ಪ್ರಭಾವವನ್ನು ಬೀರಿ ಮುಖ್ಯಾಧಿಕಾರಿಗಳು, ಮುಖ್ಯವಾಗಿ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರು ಮತ್ತು ಇತರ ಎಲ್ಲರೂ ಶಾಮೀಲಾಗ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ಬರೀ ಅಸಲಿಗೆ ತೀರ್ಮಾನ ಮಾಡಿ, ಬರೀ ಇಪ್ಪತ್ತು ಲಕ್ಷಕ್ಕೆ ತೀರ್ಮಾನ ಮಾಡಿ ಕೇಸನ್ನು ವಜಾ ಮಾಡ್ಕೊಳಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಇದನ್ನ ಎಲ್ಲ ಪ್ರಗತಿಪರ ಸಂಘಟನೆ ಖಂಡಿಸ್ತೀವಿ. ಯಾಕೆಂದ್ರೆ ಇಪ್ಪತ್ತೈದು ಇಪ್ಪತ್ತು ಐದು ವರ್ಷಗಳಿಂದ ನಾವು ಬಿಟ್ಟಿದೀವಿ ಅಂದ್ರೆ ಆ ದುಡ್ಡು ನಮ್ ದುಡ್ಡು, ಅದು ಬಡ್ಡಿನ ಸಮೇತ ತಗೋಬೇಕೇ ಹೊರತು ಅಸ್ತಿಗೆ ಸಾಗರದಾಗಿದ್ರೆ ಈಗೆಲ್ಲ ನಾಳೆ ದಿವಸ ಬೇರೆ ಕೇಳ್ತಾರೆ, ನಮಗೂ ಐದು ವರ್ಷ ಕೊಡಿ ಫ್ರೀ ಆಗಿ ಅಂತೇಳಿ ಕೊಡಕ್ಕಾಗುತ್ತಾ? ಎಲ್ಲರ ದುಡ್ಡನ್ನು ನಾವು ಅಲ್ಲಿ ಬ್ಯಾಂಕಲ್ಲಿ ಇಟ್ಟಿರೋದು. ಹಾಗಾಗಿ ಅದೇನು ನಿಯಮ ಏನ್ ಹೇಳುತ್ತೆ, ಸರ್ಕಾರದ ಆರ್ ಬಿ ಐ ಗೈಡ್ಲೈನ್ಸ್ ಏನ್ ಹೇಳುತ್ತೆ, ಆ ನಿಯಮದ ಪ್ರಕಾರ ಇಲ್ಲಿವರೆಗೂ ಎಷ್ಟು ಬಡ್ಡಿಗಳಾಗಿದೆ ಅಷ್ಟನ್ನು ಸೇರಿಸಿ ನಾವು ವಾಪಸ್ ಪುನಃ ಪಟ್ಟಣ ಪಂಚಾಯತಿ ತಗೋಬೇಕು. ಇದರಲ್ಲಿ ಏನಾರು ಅಸಲಿಗೆ ರಾಜಿ ಆದ್ರೆ ನಾವೆಲ್ಲರೂ ಸೇರಿ ಉನ್ನತ ಮಟ್ಟದ ಧರಣಿಯನ್ನು ಮಾಡ್ಬೇಕಾಗತ್ತೆ. ಪಟ್ಟಣ ಪಂಚಾಯತಿಗೆ ಬೀಗ ಹಾಕ್ಬಿಟ್ಟು ಧರಣಿ ಮಾಡುವಂತ ಸಂದರ್ಭ ಬರುತ್ತೆ. ಅದಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ಏನು ಅವತ್ತಿನ ಇವತ್ತರೆಗೆ ನ್ಯಾಯಯುತವಾದಂತ ಆರ್ ಬಿ ಐ ಗೈಡೆನ್ಸ್ ಅಲ್ಲಿ ಬರುವಂತ ಬಡ್ಡಿಯನ್ನು.
ಇದೇ ಈ ವರ್ಷದಲ್ಲೇ ಒಂದು ಒಳ್ಳೆಯ ಒಂದು ಪ್ರತಿಭಟನೆ ಮಾಡಿದ್ವಿ. ಅದರ ಫಲನೂ ಸಹ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಸತ್ಯಕ್ಕೆ ಜಯ ಸಿಕ್ತು. ಆ ಸಂದರ್ಭದಲ್ಲಿ ನನಗೆ ಒಂದಷ್ಟು ವ್ಯಕ್ತಿಗಳು ನನ್ನ ನನಗೆ ಕರೆ ಮಾಡಿ ಹೇಳಿದ್ರು, ನೀವೇನೋ ಒಬ್ರು ದಲಿತರದ್ದು ಮಾತ್ರ ಹಿಂಗೆ ನಿಮ್ಮವ್ರದ್ದೇ ನೀವು ಈ ಥರ ಒಡೆಯೋಕ್ಕೆ ಏನೋ ಸಹ ಒಂದು ಎಷ್ಟೋ ಒಂದು ಎಂಟು ಅಡಿ ಇಪ್ಪತ್ತೊಂದು ಅಡಿ ಜಾಗಕ್ಕೆ ನೀವು ಇದು ಮಾಡ್ತಾ ಇದ್ದೀರಿ. ತುರುವೇಕೆರೆ ಪಟ್ಟಣದಲ್ಲಿ ಭಾಳಷ್ಟು ಜ ಹಗರಣಗಳು ನಡೆದೈತೆ, ಭಾಳಷ್ಟು ಒತ್ತುವರಿಗಳಾಗಿದೆ, ನೀವು ಅದ್ರ ವಿರುದ್ಧ ಧ್ವನಿ ಎತ್ತಬೇಕಲ್ಲ ಅಂತ ಹೇಳಿದ್ರು. ನಾನು ಅವತ್ತು ಅವರು ಅವತ್ತೇ ನಾನು ಹೇಳಿದೆ, ಅದ್ರ ಮಾಹಿತಿ ನಾವು ಯಾವುದೇ ಮಾಹಿತಿ ಇಲ್ಲದೆ ನಾವು ಏನೂ ಮಾಡೋಕ್ಕಾಗ ಸಾಧ್ಯ ಇಲ್ಲ. ಅದರ ಪೂರ್ಣ ಮಾಹಿತಿಯನ್ನು ನಾನು ತರ್ಸ್ಕೊಂತೀನಿ, ನಾನು ಸ್ಟಡಿ ಮಾಡ್ತೀನಿ. ಹಂಗೇನಾದ್ರು ಅನ್ಯಾಯ ಆಗಿದ್ರೆ ಅವ್ರು ಎಷ್ಟೇ ಬಲಿಷ್ಠರಿದ್ರು ಅವ್ರ ವಿರುದ್ಧ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನಿರಂತರವಾಗಿ ಹೋರಾಟ ಮಾಡುತ್ತೆ. ಅದರಲ್ಲಿ ನಾವು ಆ ಜಾತಿ ಈ ಪಂಥ ಅವೆಲ್ಲ ಇರಲ್ಲ. ಅನ್ಯಾಯ ಸರ್ಕಾರಿ ಪ್ರಾಪರ್ಟಿನ ಯಾರೇ ಹೊಡೆದಿದ್ರು ಸಹ ಅದ್ರ ವಿರುದ್ಧ ಹೋರಾಟ, ಧರಣಿಗಳು, ಸತ್ಯಾಗ್ರಹಗಳು ನಡೆದೇ ನಡೀತದೆ. ನಾವು ಅದ್ರ ವಿರುದ್ಧ ನಾವು ಯಾರಿಗೂ ರಾಜಿ ಆಗಲ್ಲ ಅಂತ ಅವತ್ತೇ ಹೇಳಿದೆ. ಅದಾದ್ಮೇಲೆ ಸ್ನೇಹಿತ ನಾನು ಗೆಳೆಯಂಗೆ ಹೇಳಿದೆ, ಇದೇನೋ ಈ ಥರ ಹಗರಣಗಳಿದೆ ಅಂತಲ್ಲಪ್ಪ, ಅದೊಂದು ಮಾಹಿತಿ ತಗೊಳಪ್ಪ ಅಂತ ಹೇಳಿದ್ವಿ. ಅವರೆಲ್ಲ ತಗೊಂಡು ನನಗೆ ಒಂದು ವಾರದಲ್ಲೇ ಹೇಳಿದ್ರಣ ಹಿಂಗೆಲ್ಲ ಆಗಿದೆ, ಇದೆಲ್ಲ ಮಾಹಿತಿ ಇದೆ ಅಂದಾಗ ಆಯ್ತು ಖಂಡಿತ ಅದನ್ನ. ಯಾಕೆ ಅಂತಂದ್ರೆ ನಾವು ಯಾವುದೋ ಒಂದು ಆ ವ್ಯಕ್ತಿ ಅವತ್ತೇ ನಮಗೆ ಚಾಲೆಂಜ್ ಮಾಡೋ ಹೇಳಿದ್ರು, ನೀನು ನೋಡೋಣ ಹಂಗಾರೆ ನಮ್ದೊಂದು ಮಾತ್ರ ಒಡೆಯಕ್ಕೆ ಸ್ಟಾರ್ಟ್ ಮಾಡಿದ್ದೆ ಮಾಡ್ತಾ ಇದ್ದೀರಾ, ಇಡೀ ತುರುವೇಕೆರೆಯಲ್ಲಿ ದೊಡ್ಡ ದೊಡ್ಡರೆಲ್ಲ ತಿಮ್ಮಿಂಗ್ಲಿರಂತ ದೊಡ್ಡ ದೊಡ್ಡರೆಲ್ಲ ಆ ಕಬಳಿಕೆ ಮಾಡಿದವರು ಸರ್ಕಾರಿ ಆಸ್ತಿನ ಅದನ್ನೆಲ್ಲ ನೀನು ಬಿಡಿಸ್ಬೇಕಲ್ಲ ಅಂತಂದ್ರು. ಆಯ್ತು, ಅದಕ್ಕೆ ಸಂಬಂಧಪಟ್ಟ ದಾಖಲೆ ಸಿಕ್ಕರೆ ಖಂಡಿತ ಮಾಡ್ತೀನಿ ಅಂತ ಹೇಳಿದೆ. ಅದು ಈಗ ಸಂದರ್ಭ ಒದಗಿ ಬಂದಿದೆ. ಈಗ ತುರುವೇಕೆ ತುರುವೇಕೆರೆ ತಾಲೂಕು ತಿಪಟೂರು ರಸ್ತೆಯ ಕೋಟೆ ದಿಣ್ಣೆ ರಸ್ತೆ ಖಾತೆ ಸಂಖ್ಯೆ ಐನೂರ ಮೂವತ್ತೈದು ಸರ್ವೆ ನಂಬರ್ ನಲ್ ಸರ್ವೆ ನಂಬರ್ ನಲವತ್ತೈದು ಇಂಟು ಮೂವತ್ತೈದು ನೂರ ನಲವತ್ತಾರು ಸೆಂಟಿಮೀಟರ್ ಪುರಸಭೆ ಸ್ವತ್ತು ಸ್ವತ್ತು ಅಂತ ಒಂದು. ಎರಡನೇದು ಐ ಐನೂರ ಮೂವತ್ತಾರು ಸರ್ವೆ ನಂಬರು ನಲವತ್ತೈದು ಇಂಟು ಮೂವತ್ತೈದು ನೂರ ನಲವತ್ತಾರು ಸೆಂಟಿಮೀಟರ್ ಪುರಸಭೆ ಸ್ವತ್ತನ್ನು ಯಾವುದೇ ಹರಾಜು ಕಾನೂನು ಪ್ರಕ್ರಿಯೆ ಪ್ರಕ್ರಿಯೆ ನಡೆಸದೆ ಬೇರೆಯವರಿಗೆ ಖಾತೆ ಮಾಡಲಾಗಿದೆ. ಪಾಯಿಂಟ್ ನಂಬರ್ ತ್ರೀ, ಜನತಾ ಕಾಲೋನಿ ಕ್ಲಿನಿಕ್ ಮುಂಭಾಗ ಕೋಟಿ ರೂಪಾಯಿ ಬೆಲೆ ಬಾಳುವ ಸ್ವತ್ತನ್ನು ಯಾವುದೇ ಕಾನೂನು ರೀತಿಯ ಹರಾಜು ಪ್ರಕ್ರಿಯೆ ನಡೆಸದೆ, ಕಿಮ್ಮತ್ತು ಹಣ ಪಾವತಿಸದೆ, ಜಿಲ್ಲಾಧಿಕಾರಿಗಳ ಅನುಮತಿ ಇಲ್ಲದೆ ಹರಾಜು ಪ್ರಕ್ರಿಯೆಯಲ್ಲಿ ಹರಾಜು ಪ್ರಕ್ರಿಯೆಯಲ್ಲಿ ಮುಗಿಸದೆ ಎಂದು ಚನ್ನಬಸವಯ್ಯ ಮತ್ತು ಸುರೇಶ್ ಅವರಿಗೆ ಖಾತೆ ಮಾಡಿಸಲಾಗಿದೆ. ಪಾಯಿಂಟ್ ನಂಬರ್ ಫೋರ್, ಕೆರೆ ರಸ್ತೆಯಲ್ಲಿ ಇತ್ತೀಚೆಗೆ ಒಂಬೈನೂರ ಹನ್ನೆರಡು ಅಡಿ ಹೊಸ ಖಾತೆ ಸೃಷ್ಟಿ ಮತ್ತು ಅದೇ ರಸ್ತೆಯಲ್ಲಿ ನೂರ ತೊಂಬತ್ತಾರು ಅಡಿ ಹೊಸ ಖಾತೆ ಸೃಷ್ಟಿ ಮಾಡಿದ್ದಾರೆ. Point number five, K B cross ರಸ್ತೆ ಟೋಲ್ ಗೇಟ್ ಕಬಳಿಕೆ, ಅದು ಸಹ ಕಬಳಿಕೆ ಆಗಿದೆ. ಪಾಯಿಂಟ್ ನಂಬರ್ ಸಿಕ್ಸ್, ದಬ್ಬೆಘಟ್ಟ ರಸ್ತೆಯಲ್ಲಿ ಮರಣ ಹೊಂದಿದ ವ್ಯಕ್ತಿಗೆ ತಿದ್ದಿ ಅನಧಿಕೃತ ಖಾತೆ ಮಾಡ ಮಾಡಿರುತ್ತಾರೆ. ಪಾಯಿಂಟ್ ನಂಬರ್ ಏಳು, ಬೆಳ್ಳಿ ಪೆಟ್ರೋಲ್ ಬಂಕ್ ಪಕ್ಕ ಸಾವಿರದ ಏಳ್ನೂರ ಐವತ್ತು ಅಡಿ ಪಟ್ಟಣ ಪಂಚಾಯಿತಿಗೆ ಸ್ವತ್ತು ಬೇರೆಯವರಿಗೆ ಖಾತೆ ಮಾಡಿರ್ತಾರೆ. ಹೀಗೆ ಸುಮಾರು ಇನ್ನೂ ಅತಿ ಹೆಚ್ಚು ನಮಗೆ ಬೆಳಕಿಗೆ ಬಂದಿದೆ. ಇಲ್ಲಿ ಅನ್ಯಾಯ ಆಗಿದೆ, ಅವ್ಯವಸ್ಥೆ ಆಗಿದೆ, ಭ್ರಷ್ಟಾಚಾರತೆ ಆಗಿದೆ. ಉಳ್ಳವರ ಪಾಲಿಗೆ ಸರ್ಕಾರಿ ಸ್ವತ್ತನ್ನ ಹೆಂಗ್ ಬೇಕ ಹಂಗೆ ತಿದ್ದಿದ್ದಾರೆ. ಹಂಗಾಗಿ ನಾವು ಈ ಮುಖ ಈ ನಿಮ್ಮ ಪತ್ರಿಕಾ ಮಾಧ್ಯಮ ಮುಖಾಂತರ ಗಮನ ತರ್ತಾ ಇರೋದು, ಈ ಕೂಡಲೇ ನಾವು ಇವತ್ತೇ ಈ ಸಂಜೆ ಈ ಸಂಜೆ ಒಳಗೆ ನಾವು ಇಮೇಲ್ ಮುಖಾಂತರ ಜಿಲ್ಲಾಧಿಕಾರಿಗೆ ಕಳಿಸ್ಕೊಡ್ತಾ ಇದೀವಿ. ನಾಳೆ ಖುದ್ದಾಗಿ ಲಿಖಿತ ರೂಪದಲ್ಲಿ ನೀಡ್ತಿದ್ದೀವಿ. ತಾವು ಕೂಡಲೇ ಇನ್ನು ಹತ್ತು ಹದಿನೈದು ದಿವಸದೊಳಗೆ ಇದಕ್ಕೆ ಒಂದು ತಂಡ, ವಿಶೇಷ ತಂಡ ರಚನೆ ಮಾಡಿ ಇದು ಏನು ಕಬಳಿಕೆ ಆಗಿದೆ ಅದು ಆಸ್ತಿನ ಮುಟುಗೋಲು ಮಾಡ್ಕೊಬೇಕು. ತನಿಖೆ ಆಗಿ ಯಾರ್ಯಾರು ತಪ್ಪಿತಸ್ಥರಿದ್ರೆ ಅವರಿಗೆ ಕಾನೂನು ರೀತಿ ಕ್ರಮ ಆಗಬೇಕು. ಇಲ್ಲ ಅಂದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇಡೀ ಕರ್ನಾಟಕ ತುಂಬಾ ಪ್ರತಿ ತಾಲೂಕಿನ ಎಲ್ಲ ತಾಲೂಕ್ ಪಂಚಾಯತಿ, ಎಲ್ಲ ತಾಲೂ ಪಟ್ಟಣ ಪಂಚಾಯತಿ ಮತ್ತೆ ನಗರ ಪಂಚಾಯತ್ ನಗರಸಭೆ ವಿರುದ್ಧ ಮುಂದೆ ಪ್ರತಿಭಟನೆ ಕುತ್ಕೊಂತೀವಿ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರಿ ಸ್ವತ್ತನ್ನ ಯಾರೇ ಕಬಳಿಸಿದ್ರು ಹೋರಾಟ ಸದಾ ಸಿದ್ಧ. ಹಂಗಾಗಿ ಧರಣಿನ ಅಕಸ್ಮಾತ್ ಹತ್ತು ಹದಿನೈದು ದಿವಸದೊಳಗೆ ಆಗ್ಲಿಲ್ಲ ಅಂದ್ರೆ ನಮಗೆ ಅಂಬೇಡ್ಕರ್ ಕೊಟ್ಟಂತ ಹೋರಾಟದ ಒಂದೇ ದಾರಿ. ನಾವು ಹೋರಾಟದ ಮುಖ ಮುಖಾಂತರ ಕಾನೂನಲ್ಲಿ ಏನೇನು ಅವಕಾಶ ಇದೆ ಅದನ್ನು ಪಡೆಯೋಕೆ ಸರ್ಕಾರ ಸರ್ಕಾರದ ಸ್ವತ್ತನ್ನು ಉಳಿಸ್ಕೊಳ್ಳೋಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ. ಹಾಗಾಗಿ ಈ ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಇಮಿಡಿಯೇಟ್ಲಿ ಈ ಕ್ಷಣದಿಂದನೇ ಅವರು ತಮ್ಮ ಏನೇನು ಅವ್ಯವಹಾರ ನಡೀತಿದೆ ಅದನ್ನ ತರಿಸ್ಕೊಂಡು ಇದನ್ನ ಸರಿಪಡಿಸಿ ಏನು ಸರ್ಕಾರ ಸ್ವತ್ತನ್ನು ಉಳಿಸ್ಕೊಡೋಕೆ ಪ್ರಾಮಾಣಿಕ ಪ್ರಯತ್ನ ಪಡಬೇಕು. ಆಗ್ಲಿಲ್ಲ ಅಂತ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಧನ್ಯವಾದಗಳು. ಇದಕ್ಕೆ ಸಮಯ ಸ್ನೇಹಿತ ಪೂರ್ತಿ ವಿವರವನ್ನು ಹೇಳ್ತೀನಿ.
ವರ್ಷದ ಮೇಲೆ ಒಂದು ತಿಂಗಳು ಏನೂ ಕ್ರಮಗೊಳ್ಳಿಲ್ಲ ಇಲ್ಲಿವರೆಗೂ. ನೋಡಿ, ಇದೇ ಅರ್ಜಿ.
ಸ್ವಲ್ಪ ಕೇಳಿ ಕೇಳಿರಿ.
ಒಂದು ಒಂದು ವರ್ಷ ಎಷ್ಟೇ ಅರ್ಜಿಗಳು ಬಂದ್ರೆ ಯಾವಕ್ಕೂ ಹಿಂಬರ ಕೊಡಲ್ಲ.
ಹಾಂ.
ಸುಮ್ಮ ಮೂಲೆ ಗುಂಪು, ಏನೂ ಅದಕ್ಕೆ ಹಿಂಬರ ಕೊಡಲ್ಲ, ಏನೂ ಸಹ ಮಾಹಿತಿ ಕೊಡಲ್ಲ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ಸುಮ್ಮನೆ ಇಟ್ಕೊಂಡು ಕೂತಿರ್ತಾರೆ.
ಏನಾರ ಕೇಳಿದ್ರೆ ಆಗ ಬಾ ಈಗ ಬಾ, ಬರೀ ಅಲ್ಸೋದೇ ಆಗೋದು.
ಆಮೇಲೆ ಇನ್ನು ಮುಖ್ಯವಾಗಿ ಯಾವುದೇ ರೀತಿಯಾದ ಅರ್ಜಿಯನ್ನು ಕೊಟ್ಟರೆ ಸರ್ಕಾರಿ ಗೌಪ್ಯತೆಗಳನ್ನ ಕಾಪಾಡ್ಕೋಬೇಕು. ಸರ್ಕಾರಿ ಆಡಳಿತ ಮತ್ತು ಸುಧಾರಣಾ ಇಲಾಖೆ ನಿಯಮದ ಪ್ರಕಾರ ಗೌಪ್ಯತೆಯನ್ನು ಕಾಪಾಡ್ಕೋಬೇಕು. ಆದ್ರೆ ಇಲ್ಲಿ ಇವತ್ತು ಅರ್ಜಿ ಕೊಡಿ, ಸಂಜೆ ಹೊತ್ತಿಗೆ ಮುನ್ಸಿಪಲ್ ಆಫೀಸರ್ ಸದಸ್ಯರಿಗೆ ಎಲ್ರಿಗೂ ಹೋಗಿರುತ್ತೆ. ನೀವೇನಾರ ಒಂದು ಕೊಟ್ಟಿದ್ರೆ ಎಲ್ಲರೂ ಅವರೇ ಚರ್ಚೆ, ಅವರಲ್ಲಿ ನಮಗೆಲ್ಲ ಫೋನ್ ಮಾಡಿ ಧಮಕಿ. ಅದು ಈ ತರ ಆದ್ರೆ ಸರ್ಕಾರಿ ಕೆಲಸ ಮಾಡಕ್ ಬಂದಿದ್ರು ಅಥವಾ ಗೆದ್ದಿರುವಂತ ಕೌನ್ಸಿಲರ್ ಪರವಾಗಿ ಕೆಲಸ ಮಾಡಕ್ ಬಂದಿದ್ರು ಗೊತ್ತಾಗ್ತಾ ಇಲ್ಲ. ಯಾವ ವಿಷಯಗಳನ್ನ ಚರ್ಚೆ ಮಾಡೋದು ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ ಬೇಡ ಅಂತ ಹೇಳಲ್ಲ. ಯಾವುದೇ ಒಂದು ಇಂಪಾರ್ಟೆಂಟ್ ಆದಂತ ಮಾಹಿತಿಯನ್ನ ಕೇಳಿದಾಗ ಅದು ಗೌಪ್ಯತೆಯನ್ನ ಕಾಪಾಡ್ಕೊಂಡು ಕೊಡ್ಬೇಕಾಗಿರೋದು ಅಧಿಕಾರಿಗಳ ಜವಾಬ್ದಾರಿ. ಆದ್ರೆ ಅವ್ರು ಕೆಲಸ ಮಾಡ್ತಿಲ್ಲ, ತಕ್ಷಣ ಫೋಟೋ ಹೊಡೆದು ಅವ್ರಿಗೆ ಕಳಿಸ್ತಾ ಇದ್ದಾರೆ ಅಧಿಕಾರಿಗಳಿಗೆ. ಇದು ಸಹ ಅಪರಾಧ. ಮುಂದಿನ ದಿನಗಳಲ್ಲಿ ಅವರು ಶಿಕ್ಷೆಯನ್ನು ಅನುಭವಿಸ್ಬೇಕಾಗುತ್ತೆ. ಈಗಾಗಲೇ ಅದನ್ನ ಇದ್ರ ಬಗ್ಗೆ ನಾನು ಆಡಳಿತ ಮತ್ತು ಸುಧಾರಣಾ ಇಲಾಖೆಗೆ ಗಮನಕ್ಕೆ ತಂದಿದ್ದೀನಿ. ಇಷ್ಟರಲ್ಲಿ ಅವರು ಸಹ ಕ್ರಮವನ್ನು ಕೈಗೊಳ್ತೀನಿ ಅಂತ ಹೇಳಿ ತಿಳಿಸಿರ್ತಾರೆ.
ನಿಮ್ ನಿಮ್ಗೆ ಯಾರು ಧಮಕಿ ಹಾಕಿದ್ದಾರೆ ಸರ್?
ಈಗ ನಂತರ
ಯಾರು ಧಮಕಿ ಹಾಕಿದ್ದಾರೆ ಅಂದ್ರೆ ಯಾರು ಹಾಕಿದ್ದಾರೆ?
ಪಟ್ಟಣ ಪಂಚಾಯತಿ ಸದಸ್ಯರು ಅನೇಕರು ಈ ಒಂದು ವಿಚಾರವಾಗಿ
ಯಾವ ವಿಚಾರ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಹೆಸರು ಹೇಳಿ.
ಯಾವ ಈ ಒಂದು ಏನು ಮುನ್ಸಿಪಲ್ ಪ್ರಾಪರ್ಟಿಗಳನ್ನ ಅವರ ಅಧ್ಯಕ್ಷತೆ ಕಾಲದಲ್ಲಿ ಅಥವಾ ಅವರ ಒಂದು ಟೈಮ್ನಲ್ಲಿ ಮಾಡಿಕೊಟ್ಟಿರ್ತಾರೆ. ಅದನ್ನ ನಾನು ಪ್ರಶ್ನೆ ಮಾಡಿದಾಗ ಬೇರೆ ವಿಚಾರಗಳಲ್ಲಿ ಧಮಕಿ ಹಾಕಿ ಕೊಲೆ ಬೆದರಿಕೆಯನ್ನು ಸಹ ನಮಗೆ ಹಾಕಿದ್ರು. ಈ ವಿಚಾರವಾಗಿ ನಾನು ಎಸ್ ಪಿ ಸಾಹೇಬ್ರಿಗೆ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೀನಿ. ಅವರು ಸಹ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಫೋನ್ ಮಾಡ್ಬಿಟ್ಟು ಹಂಗೆ ಹಿಂಗೆ ಹೊಡಿತೀವಿ ಬಡಿತೀವಿ, ಕೈಕಾಲು ಮುರಿದಾಕ್ತೀವಿ ಅಂತ ಎಲ್ಲ ಮಾತುಕತೆಗಳು ನಡೆದಿದ್ದಾವೆ. ಇದಕ್ಕೆ ಯಾವುದು ನಾವು ಜಗ್ಗಲ್ಲ. ಯಾಕೆಂದ್ರೆ ನಾವೆಲ್ಲದವನ್ನ ನಾವು ಮಾಡ್ತಾ ಇರೋದು ನಮ್ಮನೆ ಕೆಲಸಕ್ಕಲ್ಲ, ನಾವೇನು ದುಡ್ಡುಗೋಸ್ಕರ ಏನ್ ಮಾಡ್ತಾ ಇಲ್ಲ. ನಾವು ಎಲ್ಲದಕ್ಕೂ ರೆಡಿ ಆಗಿದ್ದೀವಿ. ಮುರಿತಾರ, ಕೈಕಾಲು ಮುರಿತಾರ, ಮುರಿಲಿ, ಅದಕ್ಕೂ ರೆಡಿ ಇದೀವಿ. ಒಂದ್ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಂತೇಳಿ ನಾವು ಈ ಕೆಲಸವನ್ನ ಮಾಡ್ತಿರೋದು. ಇಂತಹ ಗೊಡ್ಡು ಬೆದರಿಕೆಗೆ ನಾವು ಯಾವತ್ತೂ ಎದುರೋದಿಲ್ಲ. ನಮ್ ಜೊತೆ ಇಲ್ಲ ಇಲ್ಲ ಹೆಸರು ನಾವು ಅದನ್ನ ಆ ಸರ್ಕಾರಿ ಅಧಿಕಾರಿಗಳ ತರ ಮುಚ್ಚಿಡಲ್ಲ, ಗೌಪ್ಯತೆಯನ್ನು ಕಾಪಾಡಿರ್ತೀವಿ.
ನೀವು ಯಾರು ಅಂತ ಹೆಸರು ಹೇಳ್ತೀರಾ?
ನಿಮಗೆ ಇಷ್ಟಲ್ಲೇ ಅದ್ರ ಬಗ್ಗೆ ಗೊತ್ತಾಗುತ್ತೆ. ನಾವು ಇಷ್ಟಲ್ಲೇ ಅದನ್ನ ತನಿಖೆನ ನಡೆಯುತ್ತೆ, ಆಗ ನಿಮಗೆ ಮಾಹಿತಿ.
ಅದು ನಿಮ್ಗೆ ಅಧಿಕಾರಿಗಳ ಧಮಕಿನ, ಸದಸ್ಯರ ಧಮಕಿನ?
ಅದು ಅಧಿಕಾರಿಗಳು ಪಟ್ಟಣ ಪಂಚಾಯತಿ ಸದಸ್ಯರಿಗೆ ತಿಳಿಸಿ ಸದಸ್ಯರ ಮುಖಾಂತರ ಧಮಕಿಗಳು ಬರ್ತಾ ಇದ್ದಾವೆ. ಸದಸ್ಯರ ಮುಖಾಂತರ ನಮಗೆ ಧಮಕಿಗಳು, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಹೊಡಿತೀವಿ, ಕೈ ಮುರಿದಾಕ್ತೀವಿ, ಕಾಲು ಮುರಿದಾಕ್ತೀವಿ, ಬಡ್ದಾಕ್ಬಿಡ್ತೀವಿ, ಬರ್ಲಿ ನೋಡೋಣ ಪಂಚಾಯ ಪಂಚಾಯತಿಗೆ, ಆ ಆ ರೀತಿ ಧಮಕಿಗಳನ್ನ ಮಾಡಿದ್ರೆ ಅದು ಸಂಬಂಧಪಟ್ಟಂತೆ ರೆಕಾರ್ಡ್ಗಳನ್ನು ನಾವು ಸಿ ಡಿಯನ್ನು ಮಾಡಿಸಿ ಅಲ್ಲೇ ನಾನು ಎಸ್ ಪಿ ಸಾಹೇಬರಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ.
ಇಷ್ಟೆಲ್ಲ ಮಾಡಿದ್ಮೇಲೆ ಹೆಸರು ಹೇಳ್ಬೋದಲ್ಲ ಯಾರು ಅಂತ.
ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡ್ತಿದ್ವಿ ಅನ್ನೋದಕ್ಕೆ ಅವ್ರು ಹೇಳ್ದಂಗೆ ನಾವು ಮಾಡೋಕ್ಕಾಗಲ್ಲ. ನಿಮ್ಮ ಸ್ವಲ್ಪ ದಿವಸದಲ್ಲೇ ಅವ್ರ ಮೇಲೆ ನೀವು ಕ್ರಮ ಕೈಗೊಂಡಾಗ ನೀವೇ ಪತ್ರಿಕೆಯಲ್ಲಿ ವರದಿಯನ್ನು ಮಾಡ್ತೀರಾ. ಅಲ್ಲಿವರೆಗೂ ಅಲ್ಲಿವರೆಗೂ ಗೌಪ್ಯತೆಯನ್ನು ಕಾಪಾಡ್ಕೋಬೇಕು ಅಂತೇಳಿ ಹೇಳ್ಬೋದು.
ಈಗ ನೀವು ಒತ್ತುವರಿ ಒತ್ತುವರಿ ಆಗಿದೆ ಅಂತೆಲ್ಲ ಆರೋಪ.
ಖಂಡಿತ ಇದೆ, ಎಂ ಆರ್ ಕಾಪಿ ಇದೆ. ಜೊತೆಗೆ ಆ ಆಗಿದ್ದಂಥ ಪುರಸಭೆ ಸ್ವತ್ತು ಅಂತೇಳಿ ಮೆನ್ಷನ್ ಆಗಿದ್ನ ಬೇರೆಯವರಿಗೆ ಆ ಕೊಟ್ಟಿರೋದ್ರ ಬಗ್ಗೆ ದಾಖಲೆಗಳಿದ್ದಾವೆ. ಹರಾಜು ಪ್ರಕ್ರಿಯೆ ನಡೆದಿಲ್ಲ, ಕಿಮ್ಮತ್ತಣನೂ ಕಟ್ಟಿಲ್ಲ, ಯಾವುದೇ ರೀತಿಯಾದಂತಹ ಸರ್ಕಾರಿ ನಿಯಮಗಳನ್ನ ಪಾಲನೆ ಮಾಡಿಲ್ಲ. ಕೇವಲ ಹರಾಜಿನಲ್ಲಿ ಭಾಗವಹಿಸಿದ ಚೀಟಿಯನ್ನ ಇಟ್ಕೊಂಡು ಭಾಗವಹಿಸಿದ ಚೀಟಿಯ ಆಧಾರದ ಮೇಲೆ ಖಾತೆ ಮಾಡಿದ್ದಾರೆ ಹೊರತು ಅಲ್ಲಿ ಹರಾಜು ಪ್ರಕ್ರಿಯೆ ನಡೆದಿಲ್ಲ. ಈಗ ಇಪ್ಪತ್ತು ವರ್ಷದಿಂದ ಯಾವುದೇ ಸಹ ಹರಾಜುಗಳು ನಡೆದಿಲ್ಲ. ಆದರೆ ಅಲ್ಲಿಂದ ಈಚೆಗೆ ಈಗ ಏಳು ವರ್ಷದಿಂದ ಎಲ್ಲ ಹರಾಜುಗಳು ಆಗಿದ್ದಾವೆ ಅಂತೇಳಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಇದು ತನಿಖೆ ಮಾಡಿದಾಗ ನಿಮಗೆ ಅರ್ಥ ಆಗುತ್ತೆ.